ಹಾಯ್, ಹಲೋ, ನಮಸ್ಕಾರ. ಏನ್ ಗುರು ಇದು, 125 CC ಈ ರೇಂಜಿಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ ನಮ್ಮ ಇಂಡಿಯಾದಲ್ಲಿ. TVS ಆಯ್ತು, ಬಜಾಜ್ ಆಯ್ತು, ಹೀರೋದಲ್ಲೂ ಎಕ್ಸ್ಟ್ರೀಮ್ 125 ಅಂತ ಬಿಟ್ಟಿದ್ದಾಯ್ತು. ಮತ್ತೆ ಹೀರೋದವರೇ ಗ್ಲಾಮರ್ ಎಕ್ಸ್ ಅಂತ ಬಿಟ್ಟಿದ್ದಾರೆ, ಅದು ಸಖತ್ತಾಗಿರೋ ಫೀಚರ್ಸ್ ಜೊತೆಗೆ. ಸೊ ನೋಡ್ಕೊಬರೋಣ ಏನೇನು ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ ಮತ್ತೆ ಯಾವ ಥರ ಇದೆ ಗಾಡಿ, ನಮ್ಮ ಹಳ್ಳಿ ಸೈಡೆಲ್ಲ ಹೊಡಿಲಿಕ್ಕೆ ಸರಿಯಾಗುತ್ತಾ, ನಮ್ಮ ಜನಕ್ಕೆ ಕಂಫರ್ಟಬಲ್ ಆಗಿದೆಯಾ, ಏನು ಎತ್ತ ಎಲ್ಲ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಆಯ್ತಾ? ಗಾಡಿ ಬಗ್ಗೆ ನೋಡೋದಾದ್ರೆ ಫಸ್ಟ್ ಇಂಜಿನ್ ಇಂದ ಬರೋಣ. ಇಂಜಿನ್ ಬಂದ್ಬಿಟ್ಟು 124.7 CC, 124.7 CC air cooled engine. ಇದರಲ್ಲಿ 11.4 ಹಾರ್ಸ್ ಪವರ್ ಕೊಟ್ಟರೆ 10.5 NM torque ಕೊಟ್ಟಿದ್ದಾರೆ. 11.4 ಹಾರ್ಸ್ ಪವರ್ ಕೊಟ್ಟರೆ 10.5 NM torque ಕೊಟ್ಟಿದ್ದಾರೆ. ಸೊ 5 ಗೇರ್ ಕೊಟ್ಟಿದ್ದಾರೆ ಇದರಲ್ಲಿ. 5 ಗೇರ್ ಕೊಟ್ಟಿರೋದ್ರಿಂದ ಮೈಲೇಜ್ ಚೆನ್ನಾಗೇ ಬರುತ್ತೆ. ಮೈಲೇಜ್ ಬಂದ್ಬಿಟ್ಟು ನಿಮಗೆ ಕಂಪ್ನಿಯವ್ರು ಕ್ಲೈಮ್ ಮಾಡೋದು ಬಂದ್ಬಿಟ್ಟು ನಿಮಗೆ 60ರ ಮೇಲೆ ಮೈಲೇಜ್ ಬರುತ್ತೆ ಅಂತ ಹೇಳಿ. ಮತ್ತೆ ಬೈಕ್ ವೇಟ್ ಬಂದ್ಬಿಟ್ಟು ಬರೀ 127 kg ಗುರು, 127 kg bike weight. ಅದ್ರ ಜೊತೆ ಹೆವಿ ಹಾರ್ಸ್ ಪವರ್ ಕೊಟ್ಟಿದ್ದಾರೆ ಅಂತ ವೇಟ್ ಕಡಿಮೆ ಮಾಡ್ಕೊಂಡು ಹಾರ್ಸ್ ಪವರ್ ಜಾಸ್ತಿ ಕೊಟ್ರೆ ಟಾಪ್ ಸ್ಪೀಡು ಮೈಲೇಜ್ ಬರದೇ ಇರುತ್ತಾ? ಹಾಗೆ 5 ಗೇರ್ ಬೇರೆ ಕೊಟ್ಟಿದ್ದಾರೆ. 5 ಗೇರು, ಹಾರ್ಸ್ ಪವರ್ ಜಾಸ್ತಿ, ಬೈಕ್ ವೇಟ್ ಕಡಿಮೆ ಅಂದ್ರೆ ಆಟೋಮೆಟಿಕ್ಲಿ ಮೈಲೇಜ್ ಬಂದೇ ಬರುತ್ತೆ. ಹಾಗೆ ಟಾಪ್ ಸ್ಪೀಡ್ ಬಂದ್ಬಿಟ್ಟು ಇದ್ರದ್ದು ಒಂದು 110, 115 ಹೋಗ್ಬೋದು ಅಂತ ಅನ್ಸುತ್ತೆ. 115 ಕ್ರಾಸ್ ಮಾಡಬಹುದು. ನೆಕ್ಸ್ಟ್ ನೋಡೋದಿದ್ರೆ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್. ಹಳ್ಳಿ ಸೈಡ್ ಹೊಡಿಲಿಕ್ಕೆಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ಮೇನ್ ಮ್ಯಾಟ್ರ್ ಆಗೋದು. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 170 mm ಕೊಟ್ಟಿದ್ದಾರೆ. ನನಗೆ ಗೊತ್ತಿರಂಗೆ 170 mm ಅಂದರೆ MTದು 170 mm ಇದೆ. ಮತ್ತು ಸ್ಪ್ಲೆಂಡರ್ಗಿಂತ ಜಾಸ್ತಿ ಇದೆ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್. ಯಾಕಂದ್ರೆ ಸ್ಪ್ಲೆಂಡರ್ದು ಬಂದ್ಬಿಟ್ಟು 160 mm ಏನೋ ಇದೆ. ಸೊ 170 mm ಕೊಟ್ಟಿದ್ದಾರೆ. ಹಳ್ಳಿ ಸೈಡ್ ಹೊಡಿಲಿಕ್ಕೆಲ್ಲ ಕರೆಕ್ಟ್ ಆಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹಾಗೆ ಸೀಟ್ ಹೈಟ್ ನೋಡೋದಿದ್ರೆ 790 mm, 790 mm seat height ಇದೆ. 790 mm ಸೀಟ್ ಹೈಟು ಅಂದ್ರೆ ಆಲ್ಮೋಸ್ಟ್ ಆಲ್ ಶಾರ್ಟ್, ಅಗ್ದಿ ಶಾರ್ಟ್ ಇದ್ದರಿಗೆ ಆಗಲ್ಲ, ಅಗ್ದಿ ಕುಳ್ಳ ಇದ್ದರಿಗೆ ಆಗಲ್ಲ. ಮೀಡಿಯಂ ಇದ್ದವರಿಗೆಲ್ಲ ಆರಾಮ್ ಕಾಲ್ ಸಿಗುತ್ತೆ ಗುರು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ಹಾಗೆ ಇದ್ರಲ್ಲಿ ಬಂದ್ಬಿಟ್ಟು 3 ರೈಡಿಂಗ್ ಮೋಡ್ ಸಹ ಕೊಡ್ತಾ ಇದ್ದಾರೆ ಗುರು. ಯಾವ್ದಾದಪ್ಪ ಅಂದ್ರೆ ಈಕೋ, ರೋಡು ಮತ್ತೆ ಪವರ್ ಅಂತ ಹೇಳಿ. ನಿಮಗೆ ಮೈಲೇಜ್ ಬೇಕು ಅಂದ್ರೆ ಈಕೋ ಮೋಡಲ್ಲಿ ಹೋಗ್ಬೋದು, ಸ್ವಲ್ಪ ಮೈಲೇಜ್ ಬೇಡ ಸ್ವಲ್ಪ ಪವರ್ ಬೇಕು ಅಂದ್ರೆ ರೋಡ್ ಮೋಡಲ್ಲಿ ಅನ್ಸುತ್ತೆ. ಸೊ ಫುಲ್ ಪವರ್ ಯೂಸ್ ಮಾಡ್ಕೊಂತೀನಪ್ಪ ನಾನು ಅನ್ನಂಗಿದ್ರೆ ಪವರ್ ಮೋಡಲ್ಲೇ ಹೋಗ್ಬೋದು ಗುರು, ಸಖತ್ತಾಗಿದೆ. ಹೀರೋದವ್ರು ಅಂತೂ ಇಂತೂ ರೈಡಿಂಗ್ ಮೋಡ್ಸ್ ಎಲ್ಲ ಬಿಡೋ ಥರ ಆದ್ರು TVSನವ್ರು ಅಷ್ಟೇ ಬಿಡ್ತಿದ್ರು ನನಗೆ ಗೊತ್ತಿರಂಗೆ. ಮತ್ತೆ ಈ ಸೆಗ್ಮೆಂಟಲ್ಲಿ ಇದೇ ಮೊದಲು ಗುರು ಇಷ್ಟೆಲ್ಲ ಫೀಚರ್ಸ್ ಕೊಟ್ಟಿರೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾವ್ದಾದಪ್ಪ ಅಂದ್ರೆ ride by wire, ride by wire ಸಹ ಸಿಗ್ತಾ ಇದೆ. ಅಂದ್ರೆ ಟಾಪ್ ವೇರಿಯಂಟ್ ಅಲ್ಲಿ ಮಾತ್ರ, ಡಿಸ್ಕ್ ವೇರಿಯಂಟ್ ಅಲ್ಲಿ ಮಾತ್ರ ಸಿಗ್ತಾ ಇದೆ. ರೈಡ್ ಬೈ ವೈರ್ ಅಂದ್ರೆ ಇದರಲ್ಲಿ ಎಕ್ಸಿಲೇಟರ್ ಕೇಬಲ್ ಇರೋದಿಲ್ಲ, ವಿತೌಟ್ ಕೇಬಲ್ ವರ್ಕ್ ಆಗುತ್ತೆ, ಸೆನ್ಸರ್ ಥ್ರೂ ಶಾರ್ಪ್ ಆಗಿ ರೆಸ್ಪಾನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಈ ಸೆಗ್ಮೆಂಟ್ ಅಲ್ಲಿ ಇದೇ ಫಸ್ಟ್ ಟೈಮ್ ಅನ್ಕೊಂತೀನಿ, ಯಾವ ಗಾಡಿಲೂ ಇಲ್ಲ ಗುರು. ಆಲ್ಮೋಸ್ಟ್ ಆಲ್ 150 cc ಸಹ ಯಾವ ಗಾಡಿಲೂ ಇಲ್ಲ ರೈಡ್ ಬೈ ವೈರ್. ಯಾಕಂದ್ರೆ ಯಾವ ಗಾಡಿಲೂ ಕೊಟ್ಟಿಲ್ಲ, ಎಲ್ಲ ಗಾಡಿಲೂ ಕೇಬಲ್ ಇದೆ, ಇದ್ರಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಅದೊಂದು ಫೀಚರ್ ಮಾತ್ರ ಸಖತ್ತಾಗಿದೆ, ಅಲ್ಟಿ ಆಗಿದೆ, ಪೈಸಾ ಕೊಡ್ಬೋದು ಅದಕ್ಕೆ. ಹಾಗೆ ಇದ್ರಲ್ಲಿ ನಿಮಗೆ ಕ್ರೂಸ್ ಕಂಟ್ರೋಲ್ ಮತ್ತೆ ಪ್ಯಾನಿಕ್ ಬ್ರೇಕ್ ಅಲರ್ಟ್ ಸಹ ಸಿಗ್ತಾ ಇದೆ. ಈ ಸೆಗ್ಮೆಂಟ್ ಅಲ್ಲಿ ಈ ಮೂರು ಫೀಚರ್ಸ್ ಮಾತ್ರ ಯಾವ ಬೈಕಲ್ಲೂ ಇಲ್ಲ ಗುರು. ಯಾವ್ದಾದಪ್ಪ ಅಂದ್ರೆ ರೈಡ್ ಬೈ ವೈಯರ್, ಹಾಗೆ cruise control, panic brake alert. ಹಾಗೆ ನೆಕ್ಸ್ಟ್ ನೋಡೋದಿದ್ರೆ ಇದರಲ್ಲಿ 10.7 centimetre colourful TFT display ಕೊಟ್ಟಿದ್ದಾರೆ ಗುರು. ಅದ್ರ ಜೊತೆ ನ್ಯಾವಿಗೇಷನ್, ಮೈಲೇಜ್ ಎಷ್ಟಿದೆ ಅಂತ ತೋರಿಸುತ್ತೆ, ಪ್ರೆಸೆಂಟ್ ಮೈಲೇಜು ಮತ್ತೆ ಲೋ ಫ್ಯೂಲ್ ಅಲ್ಲಿ ಎಷ್ಟು ಕಿಲೋಮೀಟರ್ ಹೋಗ್ಬೋದು ಅಂತ ತೋರಿಸುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ, ಹಾಗೆ ಪೂರ್ತಿ ನಿಮಗೆ ಡಿಸ್ಪ್ಲೇ ಏನೇನು ಇನ್ಫಾರ್ಮೇಶನ್ ಬೇಕು, ಟೈಮ್ ಆಗಿರ್ಬೋದು, ಗೇರ್ ಪೊಸಿಷನ್ ಆಗಿರ್ಬೋದು, ಟ್ರಿಪ್ ABCD, ಸುಡ್ಗಾಡ್ ಸೊಂಟಿ ಕೊಂಬ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ 10 ಲೀಟರ್ ಫ್ಯೂಲ್ ಟ್ಯಾಂಕ್ ಸಿಗುತ್ತೆ. ಹಾಗೆ ಮೈಲೇಜ್ ಹೇಳಿದ್ದಾರೆ 60, 60ಕ್ಕಿಂತ ಜಾಸ್ತಿ ಮೈಲೇಜ್ ಕೊಡುತ್ತೆ ಅಂತ ಹೇಳಿ. ಹಾಗೆ ನಿಮಗೆ ಇದರಲ್ಲಿ ಕಿಕ್ ಸ್ಟಾರ್ಟ್ ಸಹ ಸಿಗ್ತಾ ಇದೆ. ಇವಾಗೆಲ್ಲ ಬರ್ತಾ ಇರೋ ಗಾಡಿಲೆಲ್ಲ ಕಿಕ್ ಸ್ಟಾರ್ಟ್ ತೆಗೆದಿದ್ದಾರೆ. ಸೊ ಅಂದ್ರೂ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಕಿಕ್ ಸ್ಟಾರ್ಟ್ ಸಿಗ್ತಾ ಇದೆ. ಹಾಗೆ ಲೈಟ್ಸ್ ಬಗ್ಗೆ ನೋಡಿದ್ರೆ ಎಲ್ಲ ಲೈಟ್ಸ್ನು LED ಮಾಡಿ ಬಿಸಾಕಿದ್ದಾರೆ ಗುರು. ಯಾವುದೇ ರೀತಿ ಹೆಲೋಜಿನ್ ಆಗಲಿ ಬೇರೆ ಯಾವುದು ಇಲ್ಲ, ಎಲ್ಲ LED lights. ಹಾಗೆ ಇದ್ರಲ್ಲಿ ಬಂದ್ಬಿಟ್ಟು ಎರಡು ವೇರಿಯಂಟ್ ಇದೆ, ಒಂದು ಡಿಸ್ಕ್ ವೇರಿಯಂಟು ಮತ್ತೆ ಡ್ರಮ್ ವೇರಿಯಂಟು ಅಂತ ಹೇಳಿ. ಅದೇ ಡಿಸ್ಕ್ ವೇರಿಯಂಟಲ್ಲಿ ಬಂದ್ಬಿಟ್ಟು ಫ್ರಂಟ್ ಡಿಸ್ಕ್ ಮಾತ್ರ ಸಿಗುತ್ತೆ, ABS ಸಿಗೋದಿಲ್ಲ. ಬ್ಯಾಕ್ ಸೈಡಲ್ಲಿ ಡ್ರಮ್ಮೆ. ಹಾಗೆ ನಿಮಗೆ ಡ್ರಮ್ ವೇರಿಯಂಟಲ್ಲಿ ಬಂದ್ಬಿಟ್ಟು ಫ್ರಂಟು ಬ್ಯಾಕು ಎರಡು ಸೈಡು ನಿಮಗೆ ಡ್ರಮ್ ಬ್ರೇಕೆ ಸಿಗುತ್ತೆ. ಅದ್ರ ಜೊತೆ ಸೀಟ್ ಎಲ್ಲ ನೋಡೋದಿದ್ರೆ 10% ಲಾರ್ಜರ್ ಸೀಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಳೆ ಗಾಡಿಗಿಂತನೂ 10% ಸೀಟ್ ದೊಡ್ಡ ಮಾಡಿದ್ದಾರೆ, ಮತ್ತೆ ವೈಡ್ ಆಗಿದೆ, ಅಗಲ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 2 amps C type USB charger port ಸಹ ಕೊಡ್ತಾ ಇದ್ದಾರೆ. ಸೊ ನೀವು ಹೋಗ್ತಾ ಹೋಗ್ತಾ ಮೊಬೈಲ್ನ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಮಳೆಗಾಲದಲ್ಲಿ ಊರಲ್ಲಿ ಕರೆಂಟ್ ಇಲ್ಲ ಅಂದ್ರೆ ಗಾಡಿಲಿ ಚಾರ್ಜ್ ಹಾಕಿ ಸಹ ಇಡ್ಬೋದು. ಹಾಗೆ ನಾವೇನಾದ್ರೂ ಒಂದು ಗಾಡಿ ಮನೆಗೆ ತಂದ್ವಿ ಅಂದ್ರೆ ಹುಡ್ರಿಂದ ಹಿಡಿದು ಏಜ್ ಆದವ್ರವರೆಗೂ ಗಾಡಿ ಹೊಡೆದೇ ಹೊಡಿತಾರೆ. ಸೊ ಈ ಗಾಡಿ ಮೇಲೆ ಹೋದ್ರೆ ಆರಾಮಾಗಿತ್ತಪ್ಪ, ಹೋಗಿ ಬಂದ್ವಿ, ಚೆನ್ನಾಗಿತ್ತು, ಯಾವುದೇ ರೀತಿ ಮೈಕೈ ನೋವು ಬರಲಿಲ್ಲ ಅನ್ನೋ ಥರ ಇರಬೇಕು. ಸೊ ಅದೇ ಥರ ಗಾಡಿ ನಾವು ಕೂಡ ಹುಡ್ಕೋದು. ಸೊ ಆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಇವ್ರು ಏನು ಮಾಡಿದ್ದಾರೆ ಅಂದರೆ ವೈಡ್ ಆ್ಯಂಗಲ್ ಹ್ಯಾಂಡಲ್ ಬಾರ್ ಕೊಟ್ಬಿಟ್ಟು ನಿಮಗೆ ರಿಲ್ಯಾಕ್ಸ್ ಪೊಸಿಷನ್ ಕೊಟ್ಟಿದ್ದಾರೆ. ಅಂದರೆ ಕುತ್ಕಂದ್ರೆ ಫುಲ್ ಕಂಫರ್ಟಬಲ್ ಆಗೋ ರೀತಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದ್ರಲ್ಲಿ ನಿಮಗೆ ಕಲರ್ಸ್ ನೋಡಿದ್ರೆ silver colour, red colour, blue colour, black colour ಕೊಟ್ಟಿದ್ದಾರೆ. ಸಿಲ್ವರು, ಕೆಂಪು, ನೀಲಿ ಮತ್ತೆ ಕಪ್ಪು ಕಲರು ಕೊಟ್ಟಿದ್ದಾರೆ. ಸೊ ಪ್ರೈಸ್ ನೋಡೋದಾದ್ರೆ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಡ್ರಮ್ ವೇರಿಯಂಟ್ 89,999, ಅಂದ್ರೆ ಅಲ್ಲಿ 90,000. ಹಾಗೆ ನಿಮಗೆ ಡಿಸ್ಕ್ ವೇರಿಯಂಟ್ ಬಂದ್ಬಿಟ್ಟು ಕರೆಕ್ಟು 1 ಲಕ್ಷ ಇಟ್ಟಿದ್ದಾರೆ. ಮೇಲ್ಗಡೆ ನಿಮಗೆ ರೋಡ್ ಟ್ಯಾಕ್ಸು, GST ಅದು ಇದು ಅಂತೇಳಿ ಸುಡ್ಗಾಡ್ ಸೊಂಟಿ ಕೊಂಬ ಅಂತೇಳಿ ಒಂದು 20,000 25,000 ಹಾಕ್ತಾರೆ. ಸೊ ಅಲ್ಲಿಗೆ ನಿಮಗೆ 1,25,000ರಿಂದ 35 ಒಳಗಡೆ ಗಾಡಿ ಆಗುತ್ತೆ ಆನ್ ರೋಡು. 1,25,000ರಿಂದ 35,000 ಅಂದ್ರೆ ಆ ಬಜೆಟಲ್ಲಿ ಯಾವ್ಯಾವ್ದಪ್ಪ ಗಾಡಿ ಬರುತ್ತೆ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತೀನಿ ಸದ್ಯದ್ರಲ್ಲೇ. ಸೊ ನೀವೇನಾದರೂ ಈ ಗಾಡಿ ಮೇಲೆ ಇಂಟ್ರೆಸ್ಟ್ ಇದ್ರೆ ತಗೊಳ್ಳಿ. ಹಾಗೆ ಈ ಗಾಡೀಲಿ ಇರೋದು ಇಷ್ಟು. ಇದೇ ಥರ ಕನ್ನಡದಲ್ಲಿ ನಿಮಗೆ ಹೊಸ ಹೊಸ ಇನ್ಫಾರ್ಮೇಷನ್ ಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲಾಂಚ್ ಆಗಿ ನೆಕ್ಸ್ಟ್ ಡೇನೆ ಪೂರ್ತಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ಗಾಡಿ ಬಗ್ಗೆ. ಸೊ ಇನ್ನಷ್ಟು ವಿಡಿಯೋಗಳು ಮಾಡ್ಲಿಕ್ಕೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.